ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಒಮ್ಮೆಯಾದರೂ ಶನಿದೇವರ ಅವಕೃಪೆಗೆ ಪಾತ್ರರಾಗಲೇಬೇಕಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯನು ಸಾಡೇಸಾತಿ ಅಂದರೆ 7.5 ವರ್ಷಗಳ ಶನಿ ದೋಷವನ್ನು ಅನುಭವಿಸಲೇಬೇಕಾಗುತ್ತದೆ. ಈ ಅವಧಿಯಲ್ಲಿ ಮನುಷ್ಯ ಬಹಳ ಕಷ್ಟಪಡಬೇಕಾಗುತ್ತದೆ. ಹಣಕಾಸಿನ ತೊಂದರೆ, ಶತ್ರುಗಳ ಕಾಟ, ಬಡತನ, ಆರೋಗ್ಯ ತೊಂದರೆ, ಹೀಗೆ ಅನೇಕ ತೊಂದರೆಗಳಿಂದ ಕಷ್ಟವನ್ನು ಅನುಭವಿಸುತ್ತಾನೆ. ಶನಿದೇವರನ್ನು ಕರ್ಮಫಲಗಳ ನ್ಯಾಯಾಧೀಶ ಎಂದು ಕರೆಯುತ್ತಾರೆ. ಶನಿದೇವರು ಇದೇ ಮಾರ್ಚ್ 29ರಂದು ಅಂದರೆ ಫಾಲ್ಗುಣ ವದ್ಯ ಅಮಾವಾಸ್ಯೆ ದಿನ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡುತ್ತಾನೆ. ಶನಿಯು ಪ್ರತಿಯೊಂದು ರಾಶಿಯಲ್ಲಿ ಸುಮಾರು 2.5 ವರ್ಷಗಳವರೆಗೆ ಇರುತ್ತಾನೆ. ಈ ಬಾರಿ ಶನಿಯು ದಿನಾಂಕ 29/3/2025ರಿಂದ 3/6/2027ರವರೆಗೆ ಮೀನರಾಶಿಯಲ್ಲಿ ಇರುತ್ತಾನೆ. ಇಷ್ಟು ದಿನಗಳವರೆಗೆ ಕುಂಭರಾಶಿಯಲ್ಲಿದ್ದ ಶನಿಯು ದಿನಾಂಕ 29/3/2025ರಂದು ಮೀನರಾಶಿಯಲ್ಲಿ ಪ್ರವೇಶ ಮಾಡುತ್ತಾನೆ. ಈ ಬಾರಿ ಶನಿಯ ಸಂಚಾರವು ಬಹಳ ಅಪರೂಪದ ಸಂಯೋಜನೆಯಲ್ಲಿ ಅಂದರೆ ಶನಿವಾರ ಅಮಾವಾಸ್ಯೆ ದಿನ ಮೀನರಾಶಿಗೆ ಪ್ರವೇಶ ಮಾಡುತ್ತಾನೆ. ಇದು ಅತ್ಯಂತ ಪ್ರಭಾವಶಾಲಿ ಯೋಗವೆನಿಸಿಕೊಳ್ಳುತ್ತದೆ. ಶನಿದೇವರು ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರ ಮಾಡುವುದರಿಂದ ಮೇಷರಾಶಿಗೆ ಸಾಡೇಸಾತಿ ಶನಿದೋಷವು ಪ್ರಾರಂಭವಾಗುತ್ತದೆ. ಸಿಂಹರಾಶಿಗೆ ಅಷ್ಟಮ ಶನಿದೋಷ, ಕನ್ಯಾ ರಾಶಿಗೆ ಸಪ್ತಮ ಶನಿದೋಷ, ವೃಶ್ಚಿಕ ರಾಶಿಗೆ ಪಂಚಮ ಶನಿದೋಷ, ಧನು ರಾಶಿಗೆ ಅರ್ಧಾಷ್ಟಮ ಶನಿದೋಷ ಹಾಗೂ ಕುಂಭರಾಶಿಗೆ ಅಂತಿಮ ಸಾಡೇಸಾತಿ ಶನಿದೋಷ, ಮೀನರಾಶಿಗೆ ಜನ್ಮ ಸಾಡೇಸಾತಿ ಶನಿದೋಷವು ಪ್ರಾರಂಭವಾಗುತ್ತದೆ. ಹಾಗೂ ಮಕರ ರಾಶಿಯವರಿಗೆ ಸಾಡೇಸಾತಿ ಶನಿದೋಷವು ಮುಕ್ತಾಯವಾಗುತ್ತದೆ. ಮೀನರಾಶಿಯವರು ಪ್ರಾರಂಭಿಕ ಸಾಡೇಸಾತಿಯನ್ನು ಅನುಭವಿಸಬೇಕಾಗಿದ್ದು ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಬೇಕಾಗುತ್ತದೆ ಹಾಗೂ ಆರ್ಥಿಕವಾಗಿ ಸ್ವಲ್ಪ ಕಷ್ಟವನ್ನು ಅನುಭವಿಸಬಹುದು. ಕುಂಭರಾಶಿಯವರು ಅಂತಿಮ ಸಾಡೇಸಾತಿ ಅನುಭವಿಸಬೇಕಾಗಿದ್ದು ಉದ್ಯೋಗದಲ್ಲಿ ಇರುವ ಕಿರಿಕಿರಿ, ಜಗಳ, ಹಣಕಾಸಿನ ತೊಂದರೆಗಳು ಸ್ವಲ್ಪ ಮಟ್ಟಿಗೆ ಪರಿಹಾರವಾಗುತ್ತವೆ. ಹಸಿದವರಿಗೆ ಅನ್ನದಾನ ಮಾಡುವುದರಿಂದ ಇವರ ಕಷ್ಟಗಳು ಪರಿಹಾರವಾಗುತ್ತವೆ. ಮಕರ ರಾಶಿಯವರ ಸಾಡೆಸಾತಿಯು ಮುಕ್ತಾಯವಾಗುತ್ತಿದ್ದು, ಇನ್ನು ಮುಂದೆ ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ಇವರ ಆಸಕ್ತಿ ಹೆಚ್ಚಾಗಿ ಅನೇಕ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಗಳಿಸುತ್ತಾರೆ ಹಾಗೂ ಆರ್ಥಿಕ ಲಾಭವನ್ನು ಪಡೆಯುತ್ತಾರೆ. ಸಿಂಹರಾಶಿಯವರಿಗೆ ಅಷ್ಟಮ ಶನಿ ದೋಷವಿದ್ದುದರಿಂದ ಉದ್ಯೋಗ, ಆರೋಗ್ಯ, ಸಂಬಂಧ, ಬಾಂಧವ್ಯದ ವಿಷಯಗಳಲ್ಲಿ ಜಾಗರೂಕರಾಗಿರಬೇಕು. ಹಣಕಾಸಿನ ನಷ್ಟವನ್ನು ಈ ರಾಶಿಯವರು ಅನುಭವಿಸುತ್ತಾರೆ. ಹತ್ತಿರದವರೇ ಇವರಿಗೆ ಕಿರಿಕಿರಿ ಮಾಡುತ್ತಾರೆ. ಧನು ರಾಶಿಯವರಿಗೆ ಅರ್ಧಾಷ್ಟಮ ಶನಿ ದೋಷವಿರುವುದರಿಂದ ಆರೋಗ್ಯ ಹಾಗೂ ಹಣಕಾಸಿನ ವಿಷಯದಲ್ಲಿ ಜಾಗರೂಕರಾಗಿರಬೇಕು. ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ದೋಷ ಇದ್ದು ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅಡೆತಡೆ ಉಂಟಾಗುತ್ತದೆ. ಅಲ್ಲದೆ ಆರೋಗ್ಯದ ಬಗ್ಗೆ ಇವರು ಜಾಗರೂಕರಾಗಿರಬೇಕು. ಆದರೆ ಸಂಪತ್ತು ವೃತ್ತಿಯಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆ ಕಾಣಬಹುದಾಗಿದೆ. ಕರ್ಕ ರಾಶಿಯವರಿಗೆ ಶನಿಯು ನವಮ ಸ್ಥಾನದಲ್ಲಿ ಪ್ರವೇಶಿಸುತ್ತಿದ್ದು, ಇಷ್ಟು ದಿನ ಅನುಭವಿಸಿದ ಕಷ್ಟಗಳೆಲ್ಲ ಪರಿಹಾರವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸು ಹಾಗೂ ಹಣಕಾಸಿನ ಲಾಭವನ್ನು ಪಡೆಯುತ್ತಾರೆ. ವೃಷಭ ರಾಶಿಯವರಿಗೆ ಶನಿಯು ಏಕಾದಶ ಸ್ಥಾನದಲ್ಲಿ ಪ್ರವೇಶಿಸುವುದರಿಂದ ಕುಟುಂಬದಲ್ಲಿ ಬಾಂಧವ್ಯ ಬಲಪಡಿಸುತ್ತದೆ ಹಾಗೂ ಇವರ ಆರ್ಥಿಕ ಪರಿಸ್ಥಿತಿಯು ಸುಧಾರಣೆಯಾಗುತ್ತದೆ ಹಾಗೂ ಆರ್ಥಿಕ ಲಾಭವನ್ನು ಪಡೆಯುತ್ತಾರೆ. ಈ ರೀತಿ ಶನಿದೇವರ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರ ಮಾಡುವುದರಿಂದ ಕೆಲವು ರಾಶಿಗಳು ಲಾಭವನ್ನು ಪಡೆಯುತ್ತಿದ್ದು, ಕೆಲವು ರಾಶಿಗಳು ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಈ ರೀತಿಯ ಯಾವುದೇ ಶನಿ ದೋಷಗಳ ಪರಿಹಾರಕ್ಕಾಗಿ ಶನಿದೇವರ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ಅವರ ಕಷ್ಟಗಳೆಲ್ಲವೂ ದೂರವಾಗುತ್ತವೆ. ತುಲಾ ರಾಶಿಯವರಿಗೆ ಶನಿಯು ಆರನೇ ಸ್ಥಾನವನ್ನು ಪ್ರವೇಶಿಸುವುದರಿಂದ ಅವರಿಗೆ ಎಲ್ಲ ಯೋಗಗಳು ಪ್ರಾಪ್ತಿಯಾಗುತ್ತವೆ ಹಾಗೂ ಶತ್ರುಗಳು ನಾಶವಾಗುತ್ತಾರೆ. ಆರೋಗ್ಯವು ಸುಧಾರಣೆಯಾಗಿ ಆರ್ಥಿಕ ಲಾಭವಾಗುತ್ತದೆ. ಶನಿ ದೋಷದಿಂದ ಕಷ್ಟಗಳನ್ನು ಅನುಭವಿಸುವ ರಾಶಿಯವರು ಶನಿ ದೋಷ ಪರಿಹಾರಕ್ಕಾಗಿ ಕೆಲವು ಪರಿಹಾರಗಳನ್ನು ಮಾಡಿಕೊಳ್ಳಬಹುದಾಗಿದೆ.
ಶನಿದೇವರ ಆರಾಧನೆ ಅಂದರೆ ಶನಿ ಸ್ತೋತ್ರ, ಶನಿ ಅಷ್ಟೋತ್ತರ ಸ್ತೋತ್ರಗಳನ್ನು ಹೇಳಿಕೊಳ್ಳಬಹುದು ಅಥವಾ ಕೇಳುವುದರಿಂದಲೂ ಶನಿದೇವರ ಅನುಗ್ರಹವಾಗಿ ಶನಿ ದೋಷ ಪರಿಹಾರವಾಗುತ್ತದೆ. ಪ್ರತಿ ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಅಥವಾ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ದೀಪ ಹಚ್ಚಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡುವುದರಿಂದಲೂ ಶನಿದೇವರ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಒಂದು ಬಟ್ಟಲಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ಅದರಲ್ಲಿ ನಿಮ್ಮ ಮುಖವನ್ನು ನೋಡಿ ದೇವರಿಗೆ ದೀಪವನ್ನು ಹಚ್ಚುವುದರಿಂದ ಶನಿದೇವರ ವಿಶೇಷ ಅನುಗ್ರಹವಾಗಿ ಶನಿ ದೋಷವು ಪರಿಹಾರವಾಗುತ್ತದೆ. ಶನಿದೇವರಿಗೆ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿಸುವುದರಿಂದಲೂ ಶನಿ ದೋಷ ಪರಿಹಾರವಾಗುತ್ತದೆ. ಶನಿವಾರದ ದಿನ ಎಳ್ಳೆಣ್ಣೆ ಹಾಗೂ ಕರಿ ಎಳ್ಳನ್ನು ಬ್ರಾಹ್ಮಣರಿಗೆ ದಕ್ಷಿಣೆಯೊಂದಿಗೆ ದಾನ ಮಾಡುವುದರಿಂದಲೂ ಶನಿ ದೋಷ ಪರಿಹಾರವಾಗುತ್ತದೆ. ಈ ರೀತಿ ನಿಮಗೆ ಯಾವುದು ಅನುಕೂಲವೋ ಅದನ್ನು ಮಾಡಿ ಶನಿ ದೋಷ ಪರಿಹಾರವನ್ನು ಮಾಡಿಕೊಳ್ಳಬಹುದಾಗಿದೆ. ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಶನಿದೇವರ ಸ್ತೋತ್ರದ ಲಿಂಕನ್ನು ಹಾಕಲಾಗಿದೆ.